ಹಾಯ್ ಹಲೋ ನಮಸ್ಕಾರ ಮಾರ್ರೆ, ನಾನು ನಿಮ್ಮ ಕುಂದಾಪುರ ಕಂಡ Rider 97 ಮಾತಾಡ್ತಿದ್ದೆ. ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿರೋ ಮೊದಲ ಲೆಂತಿ ವೀಡಿಯೋ ಇದು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡಿ. ಮತ್ತು ಕಾಯಿ ಬೈಕಿಗೆ ಒಂದು ಕಾಯಿ ಹೊಡೆದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ. ನಾವೀಗ ಹೋತಿರೋದು ಎಲ್ಲಿಗಂದರೆ ಚಿಕ್ಕಮಗಳೂರಿನ ಮೂಡಿಗೆರೆಯಲ್ಲಿನ ಎತ್ತಿನ ಭುಜ ಎಂಬ ಸ್ಥಳಕ್ಕೆ. ನಮ್ಮ ಜರ್ನಿ ಹೆಂಗೆಲ್ಲ ಇದ್ದಿತ್ತು, ನಾನು ಮತ್ತು ನನ್ನ ಫ್ರೆಂಡ್ಸ್ ಹೆಂಗೆಲ್ಲ ಎಂಜಾಯ್ ಮಾಡ್ತಾ ಅಂದೇಳಿ ನಿಮಗೂ ತೋರಿಸ್ತೆ ಬನ್ನಿ. ಮೂಡಿಗೆರೆಯಿಂದ ಎತ್ತಿನ ಭುಜಕ್ಕೆ 20ರಿಂದ 25 ಕಿಲೋಮೀಟರ್ ಜರ್ನಿ ಆಯ್ತು. ನಾವು ಕೂಡ ಒಂದಿನ ಮುಂಚೆ ಹೋಗಿ ಮೂಡಿಗೆರೆಯಲ್ಲೇ ಸ್ಟೇ ಆದ್ದು. ನೈಟೆಲ್ಲ ಮೂಡಿಗೆರೆಯಲ್ಲಿನ ಹೋಮ್ ಸ್ಟೇಯಲ್ಲಿ ಸ್ಟೇ ಆಗಿ ಬೆಳಗ್ಗೆ ಚಾ ತಿಂಡಿ ಎಲ್ಲ ಮಾಡಿ ನಾವು ಸೀದಾ ಹೊರಟದ್ದು ಎತ್ತಿನ ಭುಜಕ್ಕೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಆಗ ಗಾಡಿ ಇಟ್ಟು ಹೋದ್ದು.
ದೇವಸ್ಥಾನ.
ಕಾಣಿ ಮಂಗಗಳ ಹತ್ತಿರ ಬತ್ತಿದ್ದು. ಸರ್, ಇದು ಊರೆಲ್ಲ ಹೇಗೆ ಸರ್ ಇದು?
ಇವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ.
ಸರ್ ಊರು ಸರ್, ನಿಮ್ಮ ಅಭಿಪ್ರಾಯ ಈ ಊರ ಬಗ್ಗೆ?
ಇವ್ರು ಹೇಳ್ತಾರೆ.
ಹಾಂ ಸರ್, ನಿಮ್ಮ ಅಭಿಪ್ರಾಯ ಈ ಊರ ಬಗ್ಗೆ? ಅವ್ರು ಹೇಳ್ತಾರಾ? ಏ ನಿಮ್ಮ ಊರ ಐಕ ಅವ್ರು ಹೇಳ್ತೀವಿ, ಇವ್ರು ಹೇಳ್ತಾರಂತ್ರಿ ಮಾರ್ರೆ.
ಯಾರಾದ್ರೂ ಈ ಊರಿನವ್ರು ಇದ್ರೆ ಕಮೆಂಟ್ ಮಾಡಿ.
ನಾವು ಕುಂದಾಪುರದಿಂದ ಬಂದ ಫಸ್ಟಿಗೆ ಹೇಳಿದೆ.
ಅದು ಅವ್ರ ಹತ್ರ ಕೇಳಿ
ಕಾಂಬ ಮುಂದೆ ಯಾರು ಸಿಗ್ತಾರೆ ಕಾಂಬ ಹೋಪ. ಬರೀ ಕಲ್ಲು ಮಾರ್ರೆ. ಯಾರು ಅಂಕಲ್ ನಿಂತಿರ್ಗಣಿ ಹೋಗಿ ಬಂದ್ರೆ ಕಾಣ್ತೀವ್ರು. ಅಂಕಲ್ ಹೋಗಿ ಬಂದ್ರಾ? ಹೋಗಿ ಬಂದ್ರಾ?
ಬರ್ತಾ ಇದಾರೆ ಎಲ್ಲ ಎಲ್ಲ.
ಚೆನ್ನಾಗಿದೆಯಾ ಮೇಲೆ? Thank you. ಮ್ಯಾಲೊಂದು ಜೀವ ತೋರತ್ ಕಣಿ. ನಾವು ಹೋಪ ಮ್ಯಾಲೆ ಮ್ಯಾಲಂದ್ರೆ ಮ್ಯಾಲಲ್ಲ ಮಾರ್ರೆ, ಗುಡ್ಡಿ ಮೇಲೆ.
ವಾವ್.
ಇಲ್ಲಿಂದ ವ್ಯೂ ಕಣಿ. ಈಗಡ ಗಾಡಿ ಹೊಡ ಶುರು ಆಯ್ತು. ಕುಂದಾಪುರ ಕಾಣಿ ಮಕ್ಳು ಎಲ್ಕ ಬರ್ತಿದ್ರು, ಹೋಗಿ ಬಂದಾಯ್ತಕಂತ ಮ್ಯಾಲ ಹೋದರ್ ಒಬ್ರು ಅಪ್ಪ ಹೇಳೋಕಾತಿಲ್ಲ.
ನಾನಂತೂ ಸಿಕ್ಕಾಕೊಂಡಿದ್ದೀನಿ.
ಭಾರಿ ಜಾಗ್ರತೆ ಇರ್ಕ ಮಾರ್ರೆ. ನೀವೆಲ್ಲರೂ ಬಂದರೆ ಈ ಬದಿ ಎಲ್ಲ ರೆಡಿ ಮಾಡ್ಕೊ ಬನ್ನಿ. ಶೂ ಗೀವು ಎಲ್ಲ ಚಪ್ಪಲ ಇಕ್ಕ ಬಂದ್ರೆ ಸ್ವಲ್ಪ ರಗಳೆ ಆತು ನಮ್ಮ ಕಂಡಾಗೆ. ನಮ್ಮ ಪ್ಲ್ಯಾನಿಂಗ್ ಏನಿಗೆ ಅಂತ ಇಲ್ಲ ಐತೆ. ಎಲ್ಲೋ ಹೋಯ್ಕೊಂಡು ಬಂದು ಇಲ್ಲಿ ಬಂದ್ಕೊಂಡು ಎಲ್ಲೋ ಬಂತು. ಅಲ್ಲ ಇಲ್ಲಿ ಬರ್ಕಂತ ಎಣ್ಸಿತ್ತು ಫಸ್ಟೇ.
ಕಣ್ಣಿಗೆ ಕುಕ್ಕತ್ ಗೊತ್ತಾ ಎಲ್ರಿಗೂ ಮದಿ ಇದ್ರಡ್ಲ.
ನಾನು ಕಲ್ಲು ಅಂದ್ರೆ ಮಾರ್ರೆ ಬಾ, ಭಾರಿ ಜಾಗ್ರತೆ ಇರ್ಕಿಲ್ಲಲ್ಲ.
ಅಲ್ಲಿಂದ ಕಂಡಲ್ಲ.
ಶೂ ಹಾಕ ಬಂದು ಸ್ವಲ್ಪ ಈಸಿ ಆತು, ಜಾರು ಗೀರುದೆಲ್ಲ ಗ್ರಿಪ್ ಇರುತ್ತಲ್ಲ.
ಹೌದು, ಇಲ್ಲ ಅಡ್ಡಿಲ್ಲ. ಅದೇ ಖುಷಿ. ಸ್ಟ್ರೈಟ್ ಇದ್ರೆ
ಚಪ್ಪಲ ಹಾಕ ಬಂದ್ರೆ ಚೂರು,
ಅಲ್ಲ, ಈಗ ಒಂದ್ ಸ್ವಲ್ಪ ಬರೀ ಕಲ್ ಕೈಗೆ ಸಿಕ್ತಿತ್ತು ಬೇಡ, ಅವ ಮೋಡ ಸಿಕ್ತಿತ್ತು ಅಂದ.
ಚಪ್ಪಲ ಹಾಕ ಬಂದ್ರೆ ಸ್ವಲ್ಪ ಜಾರುದು ಇರುತ್ತೆ. ಜಾಗ್ರತೆಯಾಗಿ ಬನ್ನಿ.
ಅದು ಹಿಮಾಲಯ
ಪಪ್ಪತ್ತಿಗೂ ಅಪ್ಪತ್ತಿಗೂ ಹೋಗಿ ಊರು ಇಳೀನಿ ಅಷ್ಟೇ.
ಸ್ವರ್ಗದ ಅರಮನೆ ಕಡೆ ಮತ್ತೆ.
ಇಲ್ಲಿಂದ ಒಂದು ವ್ಯೂ ಕಾಣಿ, ಒಂದು ಮಂಗ್ ಕಾಣಿ ಊರು ಬರುತ್ತೆ. ಮಂಗ ಆಗಲೇ ಬತ್ತಿಲ್ಲ ಅಂದೈತೆ ಕಾಣಿ. ಅಲ್ಲಿಂದ ಇಲ್ಲಿ ಬಪ್ಪರಿಗೂ ಒಂದು ಮಟ್ಟಿಗೆ ಹತ್ಕ ಬರ್ಲಕ್ಕ ಸೀದಾ ಇತ್ತು. ಆದ್ರೆ ಇಲ್ಲಿಂದ ಶುರು,
ಏ ನವೀನ ಮೇಲೆ ಹತ್ತಿದಲ್ಲ, ಕೈ ಕೊಡ.
ಇಲ್ಲಿಂದ ಈಗ ಕಷ್ಟ ಇರುದು. ಸ್ಟ್ರೈಟ್ ಇತ್ತು, ಮ್ಯಾಲೆ ಹತ್ರೂ ಕೆಳಗೆ ಇಳಿತಮ್ ಗ್ಯಾರಂಟಿ ಇರುವುದಿಲ್ಲ ಕಾಣಿ, ಅಷ್ಟು ಹೈಯಾಗಿತ್ತು. ಕಾಂಬ ಇಲ್ಲಿವರೆಗೆ ಬಂದಾಯ್ತು, ರಿಸ್ತಾಗ ಹತ್ತಕಾತ. ನೀವೊಂದು ಹೊತ್ತು ಹೊತ್ತಿ ಜಾಗ್ರತೆ. ಫಸ್ಟ್ ಒಬ್ರು ಹೋಗಿ ಕೈಗೆ ಕೊಡುದಾರೆ ಹತ್ತು ಕಣಿ. ಮತ್ತು ಕೈಯಾಗ ಕ್ಯಾಮ್ರಾನು ಇತ್ತು. ಓಕೆ, ನಾನು ಸ್ವಲ್ಪ ಹೊತ್ತಿಲ್ಲ ನಿಂತ ಕ್ಯಾಮ್ರಾ ಮೇಲೆ ಕೊಡ್ತೇವೆ ಕಡೆಗೆ. ಮಗ ಮೇಲೆ ಕ್ಯಾಮ್ರಾ ಇಟ್ಕಣಿ ಅಕ್ಕ ಒಂಚೂರು.
ಇಲ್ಲಿಂದ ಆರಾಮಾಗಿ ಹೋಗ್ಲಿ.
ಆಗಳಿಂದ ಹೇಳ್ತಿದ್ದೆ ಜಾಗ್ರತೆ ಜಾಗ್ರತೆ ನಳಿ. ಇಲ್ಲಲ್ಲ ಮಾರ್ರೆ, ಎಷ್ಟು ಜಾಗ್ರತೆ ಇದ್ರು ಆತಿಲ್ಲ. ಈಗ ಹತ್ತುದೇ ಸ್ವಲ್ಪ ಈಸಿ,
ಏ ಹಬ್ಬಿ ಕ್ಯಾಮ್ರಾ ಇಟ್ಟಿ ಬಾರದು ಮಗನ, ಅದ್ರೊಟ್ಟಿಗೆ ಬೀಳ್ಬೇಡ. ಅಲ್ಲ ಆರಾಮಾಗಿ ಹೋಗ್ಲಕ್ಕನ.
ಕಡೆಗೆ ಇಳುವುದೇ ಭಾರಿ ಕಷ್ಟ ಇತ್ತು. ಕ್ಯಾಮ್ರಾ ಇಟ್ಕೊಂಬರ್ರೆ
ಗೊತ್ತ ಅವ್ರು ಒಬ್ರು ಬರ್ಲೇಲ್ಲ.
ಅವರು ಒಪ್ಕ ಇಲ್ಲ ಮತ್ತೆ ಬಂದೆ.
ಕಣಿ. ಅಲ್ಲಿಂದ ಬಂದದ್ದು ಸ್ಟಾರ್ಟಿಂಗ್, ಕರೆಕ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂದರೆ ಇಲ್ಲಿ ಸ್ಟಾರ್ಟ್ ಆದ್ದು ಓಲೊಂದು ವೈಟ್ ಮನೆ ತೋರುತ್ತಲ್ಲ, ಗೆಸ್ಟ್ ಹೌಸ್ ಅನ್ಸುತ್ತೆ ಗೊತ್ತಿಲ್ಲ.
ಆಯ್ತೇ ಫೈನಲ್.
ಅಲ್ಲಿಂದ ಸ್ವಲ್ಪ ಕಾಡ್ ಥರ ಇತ್ತು, ಸ್ವಲ್ಪ ಒಳ ಬಂದು ಇಲ್ಲಿಂದ ಬಂದು ಇಲ್ಲಿಂದ ಗುಡ್ಡಿ ಶುರುವಾತು. ಗುಡ್ಡಿ ಹತ್ತಿ ಇಲ್ಲಿಂದ ಬೆಟ್ಟ, ರಿಸ್ಕಿನ್ ಬೆಟ್ಟ ಮಾರ್ರೆ, ಕೆಳಕಂಡ್ರೆ ಹೆದರಿಕೆ ಆತು ಆ ಥರ.
ಬನ್ನಿ ಮೇಲಪ್ಪ, ತುದೀ ಹೋಪ. ಒಳ್ಳೆ ಜಾಗ ಸಿಕ್ತು, ಕಲ್ ಸಿಕ್ತಂದಳಿ ದರ ದರ ಹತ್ಕ ಹೋಯ್ಬೇಡಿ,
ವಿಡಿಯೋ ಮಾಡ್ತೀನಿ.
ಭಾರಿ ಡೇಂಜರ್.
ನೀನು ಧೈರ್ಯ ಇಟ್ಟಿದ್ದಾರೆ.
ಬೈಕ್
ಕಣಿ ಅಂತೂ
ಮಾಡಿ.
ಮ್ಯಾಲ ಬಂತ,
ಅವು ಮಾರೆ.
ಸಾಬಾಸ್. ಇಲ್ಲಿಂದ ವ್ಯೂ ಕಾಣಿ ಆಗಿತ್ತು.
ಕೆಂಪಾದವು ಎಲ್ಲ ಕೆಂಪಾದವು.
ನಾವು 2 ದಿನ ರೈಡಿಗೆ ಅಂತ ಬಂದದ್ದು, ನಿನ್ನೆ ಒಂದು ಬದಿ ಹೋಯ್ತು ಅಷ್ಟೇ, ಬರೀ ತಿರ್ಗದ್ದೇ ಆಯಿತು.
ಪ್ರೈವೇಟ್ ಆಯ್ತು ಬಂದರೆ ಪಬ್ಲಿಕ್.
ನಿನ್ನೆ ಅಲ್ಲಿ ಹೋಪ್ಕ ಇಲ್ಲ. ಹೋಮ್ ಸ್ಟೇಗೆ ಹೋಗಿ ಸ್ಟೇ ಮಾಡಿಕೆ
ಎತ್ತಿನ ಭುಜ ಒಂದು ವಿಡಿಯೋ ಮಾಡೋಣ ಫ್ರೆಂಡ್.
ನೈಟೆಲ್ಲ ಸ್ಟೇ ಮಾಡಿ
ಇಲ್ಲಿ ಫ್ರೆಂಡ್
ನನ್ನ ಎಲ್ಲೂ ಜಾರ್ಲಿಲ್ಲ.
ಬೆಳಗ್ಗೆ ಹೆಚ್ಚಾಗಿ ತಿಂಡಿ ಕುಡ್ಕೊಂಡು ಇಲ್ಲಿ ಬಂದದ್ದು.
ರಕ್ಷನ್ ಗೌಡ ಅವ್ರಿಗೆ ಆಫರ್ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಕೊಡಿ ಫ್ರೆಂಡ್ಸ್.
ಹರ್ಕೊ ಬಂದ್ಯಾ?
ಕಾಣಿ ಒಂದ್ಸಲ ಮ್ಯಾಲಿಂದ ಹೇಗಿತ್ತು.
ಎಷ್ಟಿದೆ ಫ್ರೆಂಡ್ಸ್ ಚಾರ್ಜು? ಚಾರ್ಜ್ ಫ್ರೆಂಡ್ಸ್.
ಕೈ
ಕ್ಯಾಮ್ರಾ ತೆಗಿಯ.
ಆ ಕಡೆ ಎಲ್ಲ ಕಣೆ, ಆ ಕಡೆ ಬೆಟ್ಟನೇ ತೋರುದಿಲ್ಲ
ಹಾಂ, ಈಗ ತೆಗುದಿಲ್ಲ ಕಣೆ.
ಫುಲ್.
ಬೆಳಿಗ್ಗೆ ಎಲ್ಲ ಹಾಡಿ ಬದಿ ಎಲ್ಲ ತೆಗಿತಿದ್ರು.
ಹಾಂ,
ಏ ಗುರ, ಅದ್ರೊಳಗೆ ಎಂತೆಲ್ಲ ಇತ್ತು ಅದೆಲ್ಲ ಹೊತ್ಕೊ ಬಂದಲ್ಲ ಮರ ನಾನು.
ಇನ್ಸರ್ಟ್ ಮಾಡ್ಕೊಂತಿದ್ದೀನಿ. ನಾವು ಹಿಂದೆ ಬರೋಣ.
ತಡಿ.
ನಾವರು ಚಪ್ಪಲವರು ಹಾಯ್ಕ ಬಂತ ಅರಿಲ್ ಕಣಿ.
ಸುಸ್ತಾಯ್ತಲ್ಲ ನಮ್ಮಿ
ಇಬ್ಬರು ಬರೀ ಕಾಲ ಬಂದಿದೆ.
ಮಾಡಿದ್ದಾನೆ. ಅದೇ ಬೇರೆ ಮೇಲೆ ವಿಡಿಯೋ.
ಎಂತದ
ಹಾಂ, ನಂದು ಸ್ಟಿಕ್ ತುಂಡಾಗಿದೆ ಫ್ರೆಂಡ್ಸ್.
ಕಣಿ ಸ್ಟಿಕ್ ತುಂಡಾಯ್ತ ಮರೆ,
ಇದ್ರದ್ದು ತುಂಡು ಮಾಡಿದ್ದು ಇದು
ತುಂಡಾಯ್ತಾ?
ಯಾವ್ದೋ ಹಳೆಯ ಕಾಲದ ಒಂದು ಸ್ಟಿಕ್ ತಕ ಬಂದ
ಹಾಕ್ಬೇಕು, ಇದು
ಹಿಡ್ಕಂತೆ ಮರೆ.
ಲೇಟಿಗೋ K20.
ನೆನಪಲ್ಲ ಉಗ್ದಿ.
ಅಂತೂ ಕೆಳಗೆ ಇಳೀತ. ಕೆಳಗೆ ಇಳೋತ್ತಿಗೆ ಎಂತ ವಿಡಿಯೋ ಮಾಡಲ್ಲ ಅಂದ್ರೆ, ಕೆಳಗೆ ಇಳೋತ್ತಿಗೆ ಎರಡು ಕೈ ಯೂಸ್ ಮಾಡ್ಕತ್ ಮಾರ್ರೆ, ಜಾರದ್ ಫುಲ್. ಹತ್ತೋತ್ತಿಗೆ ಒಂದು ಕೈ ಕ್ಯಾಮ್ರಾ ಹಿಡ್ಕೊಂಡು ಒಂದು ಕೈ ವಿಡಿಯೋ ಮಾಡ್ಲಕ್ಕ ಅದು ಇಳೋತ್ತಿಗೆ ಕಷ್ಟ ಆಯ್ತು. ನಾವು ಇಳೋದೇ ಕಷ್ಟ ಇತ್ತು, ಒಂಚೂರು ಜಾರು ಕೊಂಚ ಬೀಳೋದೇ ಮತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಆಗ ಗಾಡಿ ಇಟ್ಟು ಹೋತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಆದಷ್ಟು ಬೇಗ ಮತ್ತೊಂದು ವೀಡಿಯೋದಲ್ಲಿ ಸಿಕ್ಕುವ. ಹಂಗಾರೆ ಬಬ್ದ ಮರ್ರೆ.